Prajwal Revanna ವಿರುದ್ಧದ ಅತ್ಯಾಚಾರ ಆರೋಪ ಪ್ರಕರಣ ಪ್ರಜ್ವಲ್ ರೇವಣ್ಣ ಪಾಲಿಗೆ ಇವತ್ತು ನಿರ್ಣಾಯಕ ದಿನ. ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಇವತ್ತು ಅಂತಿಮ ತೀರ್ಪು ಹೊರಬೀಳುತ್ತೆ. ಪ್ರಜ್ವಲ್ ವಿರುದ್ಧ ದಾಖಲಾಗಿವೆ 4 ಅತ್ಯಾಚಾರ ಆರೋಪ ಕೇಸ್. ಪ್ರಜ್ವಲ್ ರೇವಣ್ಣ ಪಾಲಿಗೆ ಇವತ್ತು ನಿರ್ಣಾಯಕ ದಿನವಾಗಿದೆ. ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಇವತ್ತು ಅಂತಿಮ ತೀರ್ಪು ಪ್ರಕಟವಾಗಲಿದೆ. 4 ಕೇಸ್ಗಳು ಪ್ರಜ್ವಲ್ ವಿರುದ್ಧ ದಾಖಲಾಗಿರೋದು, 4 ಅತ್ಯಾಚಾರ ಆರೋಪ ಕೇಸು. ಈ 4 ಕೇಸ್ಗಳ ಪೈಕಿ ಇವತ್ತು ಒಂದು ಪ್ರಕರಣದ ಅಂತಿಮ ತೀರ್ಪು ಹೊರಬರುತ್ತೆ. ಮನೆಯ ಕೆಲಸದಾಕೆ ಮೇಲೆ ಅತ್ಯಾಚಾರ ಆರೋಪ ಪ್ರಕರಣ. ಈ ಪ್ರಕರಣ ದಾಖಲಾಗಿ 14 ತಿಂಗಳ ನಂತರ ಮೊದಲ ತೀರ್ಪು ಹೊರಬೀಳಲಿದೆ. 14 ತಿಂಗಳಲ್ಲೇ ಪ್ರಕರಣದಿಂದ ಹೊರಬೀಳ್ತಾ ಇದೆ ತೀರ್ಪು. ಸುಮಾರು 2.5 ತಿಂಗಳ ಸುದೀರ್ಘ ಟ್ರಯಲ್ ನಡೆಸಿತ್ತು ಕೋರ್ಟ್. ಪ್ರಕರಣದಲ್ಲಿ ಪ್ರಜ್ವಲ್ ದೋಷಿ ಆಗ್ತಾರಾ, ನಿರ್ದೋಷಿ ಆಗ್ತಾರಾ? ಅತ್ಯಾಚಾರ ಆರೋಪದಲ್ಲಿ ಕನಿಷ್ಠ 10 ವರ್ಷ, ಗರಿಷ್ಠ ಜೀವಾವಧಿ ಶಿಕ್ಷೆ ಆಗೋ ಸಾಧ್ಯತೆ ಇದೆ. ಭಾರಿ ಕುತೂಹಲವನ್ನ ಹೆಚ್ಚಿಸಲಿದೆ ಜನಪ್ರತಿನಿಧಿ ಕೋರ್ಟ್ ನೀಡುವಂತಹ ತೀರ್ಪು. ಇವತ್ತು ಪ್ರಜ್ವಲ್ ರೇವಣ್ಣ ಪಾಲಿಗೆ ನಿರ್ಣಾಯಕ ದಿನ. ಅಂತಿಮ ತೀರ್ಪು ಇವತ್ತು ಪ್ರಕಟ ಆಗತ್ತೆ. ಪ್ರಜ್ವಲ್ ವಿರುದ್ಧ ದಾಖಲಾದಂತ 4 ಕೇಸ್ಗಳ ಪೈಕಿ ಒಂದು ಪ್ರಕರಣದ ಅಂತಿಮ ತೀರ್ಪು ಇವತ್ತು ಪ್ರಕಟ ಆಗೋದು. 2024ರ ಲೋಕಸಭೆ ಚುನಾವಣೆಯ ವೇಳೆ ವೈರಲ್ ಆಗಿದ್ದಂತಹ ವಿಡಿಯೋ, ಅತ್ಯಾಚಾರ ಮಾಡಿ ವಿಡಿಯೋ ಮಾಡಿಕೊಂಡಿದ್ದ ಪ್ರಜ್ವಲ್. ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಪ್ರಜ್ವಲ್ ಮೇಲೆ ಅತ್ಯಾಚಾರ ಕೇಸ್ ದಾಖಲಾಗಿತ್ತು. ಒಟ್ಟು 4 ಅತ್ಯಾಚಾರ ಆರೋಪ ಕೇಸ್ ದಾಖಲಾಗಿರೋದು. ಅದರಲ್ಲಿ ಒಂದು ಪ್ರಕರಣದ ಅಂತಿಮ ತೀರ್ಪು ಪ್ರಕಟ ಆಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.